ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನ ಕೇರಳದಿಂದ ಪ್ರಾರಂಭ ಮಾಡಿದರು. ಯಾತ್ರೆ ಮಾಡ್ತಾ ಮಾಡ್ತಾ ಆ ಯಾತ್ರೆ ಮುಗಿತಾ ಬಂದಂತ ಸಂದರ್ಭದಲ್ಲಿ ಅವರ ಮುಖವನ್ನ ನಾವು ನೋಡಿದ್ರೆ ಹ್ಯಾಕ್ ಕಾಣ್ತಾ ಇದ್ರು ಅಂತ ಕೇಳಿದ್ರೆ, ಇರಾಕ್ನ ಸದ್ದಾಮ್ ಹುಸೇನ್ನ ಗಡ್ಡ ಬಿಟ್ಟಂತ ಮುಖ ಹೇಗಿತ್ತೋ ಆ ಮಾದರಿಯಲ್ಲಿ ರಾಹುಲ್ ಗಾಂಧಿ ಅವರ ಮುಖ ಕಾಣ್ತಾ ಇತ್ತು. ಇನ್ನೇನಿದ್ರು ನೇರವಾಗಿ ಗಲ್ಲಿಗೇರಿಸ್ಬೇಕು ಈ ವ್ಯಕ್ತಿಗೆ ಅಂತ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಲ್ಲಿಗೇರಿಸೋದಿದೆ ಚುನಾವಣೆಯಲ್ಲಿ. ಭಾರತ್ ಜೋಡೋ, ಅರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಭಾರತವನ್ನ ತುಕಡೆ ಮಾಡಿದಂತಹ ಪಾರ್ಟಿ ಯಾವುದು? ಭಾರತವನ್ನ ವಿಭಜನೆ ಮಾಡಿ ಪಾಕಿಸ್ತಾನ್ ಪ್ರಾಂತ್ಯದಲ್ಲಿರುವಂತಹ ಹಿಂದೂಗಳ ಕಗ್ಗೊಲೆಗೆ ಕಾರಣರಾದವರು ಯಾರು? ಇಂತಹ ಕಾಂಗ್ರೆಸ್ ಅವತ್ತು ಭಾರತವನ್ನ ವಿಭಜನೆ ಮಾಡಿದ್ದಲ್ಲದೆ ಇವತ್ತು ಭಾರತ್ ಜೋಡೋ ಅನ್ನುವಂತಹ ಕಾರ್ಯಕ್ರಮವನ್ನ ಇಟ್ಕೊಂಡು ಮುಂದುವರಿದ ಮುಂದುವರಿದಂತಹ ಸಂದರ್ಭದಲ್ಲಿ ಸಮೀಕ್ಷೆಗಳು ನಡೀತಾ ಇದೆ ಭಾರತದಲ್ಲಿ. ಆ ಎಲ್ಲ ಸಮೀಕ್ಷೆಗಳ ವರದಿ ಏನು ಅಂತ ಕೇಳಿದ್ರೆ, ಮತ್ತೊಮ್ಮೆ ನರೇಂದ್ರ ಮೋದಿ ಕೆಂಪು ಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಲಿದ್ದಾರೆ ಅನ್ನುವಂಥ ಸಮೀಕ್ಷೆ ಬಂತು. ಆ ಸಮೀಕ್ಷೆಯ ವರದಿ ತಿಳಿದ ತಕ್ಷಣನೇ ರಾಹುಲ್ ಬಾಬಾ ಅವರು ನಿದ್ದೆಗಣ್ಣಿಂದ ಎದ್ದು ಭಾರತ್ ನ್ಯಾಯ ಅನ್ನುವಂಥ ಯಾತ್ರೆಯನ್ನ ಮತ್ತೆ ಶುರು ಮಾಡಿದ್ದಾರೆ. ಈ ಭಾರತಕ್ಕೆ ಪ್ರತಿ ಕ್ಷಣದಲ್ಲಿ, ಭಾರತದ ಹಿಂದೂ ನಿವಾಸಿಗಳಿಗೆ ಪ್ರತಿ ಗಳಿಗೆಯಲ್ಲಿ ಅನ್ಯಾಯ ಮಾಡಿದಂತಹ ಈ ಕಾಂಗ್ರೆಸ್ ಪಾರ್ಟಿ ಇವತ್ತು ಭಾರತಕ್ಕೆ ನ್ಯಾಯ ಅನ್ನುವಂತಹ ರ್ಯಾಲಿ ಕೊಡ್ತಾ ಇದ್ದಾರಲ್ಲ, ಇಂತಹ ನೀಚರನ್ನ ಪರ್ಮನೆಂಟ್ ಆಗಿ ಮನೆಯಲ್ಲಿ ಕೂಡಿಸೋದಕ್ಕೋಸ್ಕರನೇ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂತಹ ಅಭಿಯಾನವನ್ನ ನಾವು ಪ್ರಾರಂಭ ಮಾಡಿದ್ದೇವೆ.